ಎಲ್ಲ ಗೃಹಲಕ್ಷ್ಮಿಯರಿಗೂ ನಮಸ್ಕಾರ. ₹4000 ಎರಡು ಕಂತು ಕೂಡ ಹಣ ಜಮೆ ಆಗ್ತಾ ಇದೆ. ಬಂಪರ್ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಅವರಿಗೂ ಕೂಡ ಈಗ ಹಣ ಬರಲಿದೆ. ಹೌದು ವೀಕ್ಷಕರೇ, ಬಾಕಿ ಕಂತು ಎಲ್ಲ ಕೂಡ ಕ್ಲಿಯರ್ ಮಾಡಲಾಗಿದೆ ಅಂತೆ. 1 ಕೋಟಿ 24 ಲಕ್ಷ ಮಹಿಳೆಯರಿಗೂ ಕೂಡ ಹಣವನ್ನ ಹಾಕಲಾಗ್ತಾ ಇದೆ. ಎಲ್ಲ ಗೃಹಲಕ್ಷ್ಮಿಯರು ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮಗೂ ಕೂಡ ಏನಾದರೂ ಕಮೆಂಟ್ ಮಾಡೋದಿದ್ರೆ ಎಷ್ಟು ಕಂತು ಬಾಕಿ ಇದೆ ಕಮೆಂಟ್ ಮಾಡಿ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಅಪ್ಡೇಟ್ ಅನ್ನ ಕೊಡಲಾಗ್ತಾ ಇದೆ. ಹೆಸರು ಕಾಳು ಕೊಡೋದನ್ನ ತಪ್ಪಿಸಲಾಗುತ್ತೆ, ಅಂದ್ರೆ ಹೆಸರು ಕಾಳು ಕೊಡೋದನ್ನ ನಿಲ್ಲಿಸಲಾಗ್ತಾ ಇದೆ. ಇದರ ಬದಲಾಗಿ ಏನು ಕೊಡ್ತಾರೆ? ಇಂದಿರಾ ಕಿಟ್ ನಲ್ಲೂ ಕೂಡ ಬದಲಾವಣೆಯನ್ನ ಮಾಡಲಾಗ್ತಾ ಇದೆ ವೀಕ್ಷಕರೇ. ಅನ್ನಭಾಗ್ಯ ಪಡಿತರದಾರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ಹಾಗೂ ಕರ್ನಾಟಕದಲ್ಲಿ ಮತ್ತೆ 4 ದಿನಗಳವರೆಗೂ ಮಳೆ ಆಗಲಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆಯಾಗುತ್ತೆ, ಯಾವ ಜಿಲ್ಲೆಗಳಲ್ಲಿ ಮಳೆ ಬೀಳೋದಿಲ್ಲ, ಎಲ್ಲ ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದೆಯಾ? ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ ವೀಕ್ಷಕರೇ. ಇನ್ನು ಡಿಜಿಟಲ್ ಅರೆಸ್ಟ್ ಎಂಬುವ ಹೆಸರಿನಲ್ಲಿ ಯಾರಾದರೂ ಇನ್ ಮುಂದೆ ಈ ತರ ವಂಚನೆ ಮಾಡಿದ್ರೆ ಅವರಿಗೆ ಕಠಿಣ ಶಿಕ್ಷೆ ಕೊಡುವಂತೆ ಸುಪ್ರೀಂ ಕೋರ್ಟ್ ಈಗ ಸರ್ಕಾರಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಇನ್ನು ನಿಮ್ಮ ಮನೆಗೆ ಯಾರಾದರೂ ಲಗ್ನ ಪತ್ರಿಕೆ ಕೊಡೋ ನೆಪದಲ್ಲಿ ಮನೆ ಒಳಗಡೆ ಬಂದ್ರೆ ಎಚ್ಚರದಿಂದಿರಿ. ಹೌದು, ಈಗಾಗಲೇ ಒಂದು ಕೇಸ್ ಆಗಿದೆ. ಈ ತರ ಲಗ್ನ ಪತ್ರಿಕೆ ಕೊಡೋ ನೆಪದಲ್ಲಿ ಮನೆ ಒಳಗಡೆ ಬಂದು ಚಿನ್ನಾಭರಣಗಳನ್ನ ದರೋಡೆ ಮಾಡಿದ್ದಾರೆ ವೀಕ್ಷಕರು. ಇನ್ನೊಂದು ಕಡೆಗೆ ಗೂಗಲ್ ಹಾಗೂ ಜಿಯೋ ಕಂಪನಿ ಕಡೆಯಿಂದ ಒಂದು ಭರ್ಜರಿ ₹33,500 AI ಫೀಚರ್ಸ್ಗಳನ್ನ ಜಿಯೋ ಸಿಮ್ ಇದ್ದವರು ಉಚಿತವಾಗಿ ಪಡೆದುಕೊಳ್ಬಹುದು. ನಿಮ್ಮ ಹತ್ತಿರ ಯಾವ ಸಿಮ್ ಕಾರ್ಡ್ ಇದೆ? ನಮ್ಮ ಹತ್ತಿರನೂ ಕೂಡ ಜಿಯೋ ಸಿಮ್ ಕಾರ್ಡ್ ಇದೆ. ನಿಮ್ಮ ಹತ್ತಿರ ಯಾವ ಸಿಮ್ ಕಾರ್ಡ್ ಇದೆ ಕಮೆಂಟ್ ಮಾಡಿ. ಅದಕ್ಕೆ ಯಾವ ಆಫರ್ ಬರುತ್ತೆ ಅದು ಕೂಡ ನಾವು ನಿಮಗೆ ಕಮೆಂಟ್ ಮೂಲಕ ರಿಪ್ಲೈ ಕೂಡ ಮಾಡಲಿದ್ದೇವೆ ವೀಕ್ಷಕರೇ. ಇನ್ನು ನೀವು ಕೂಡ ರೇಷನ್ ಕಾರ್ಡ್ ಫಲಾನುಭವಿಗಳಾಗಿದ್ರೆ, BPL card ಇದ್ರೆ BPL ಅಂತ ಕಮೆಂಟ್ ಮಾಡಿ, APL ಅಂದ್ರೆ APL ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಇವತ್ತು ಎಲ್ಲರೂ ಕೂಡ ಕಮೆಂಟ್ ಮಾಡಲೇಬೇಕು. ಯಾಕಂದ್ರೆ ನಮ್ಮ ಒಂದು ವೀಕ್ಷಕರು ಎಷ್ಟು ಜನ BPL card holders ಇದ್ದಾರೆ, ಎಷ್ಟು ಜನ APL card holders ಇದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಕೂಡ ಮಾಡಿ. BPL card ಇದ್ದವರಿಗೆ ಮುಖ್ಯವಾಗಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದು ಮೇಜರ್ ಅಪ್ಡೇಟ್ ಕೂಡ ಇಲ್ಲಿ ಬಂದಿದೆ ವೀಕ್ಷಕರೇ. ಇಲ್ಲಿ ಮೊದಲು 10 ಕೆಜಿ ಅಕ್ಕಿ ಬದಲಾಗಿ 5 ಕೆಜಿ ಅಕ್ಕಿ ಕೊಡೋದಾಗಿ ಸರ್ಕಾರ ಘೋಷಣೆ ಮಾಡಿ 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಈ ಒಂದು ಇಂದಿರಾ ಕಿಟ್ ಸದ್ಯಕ್ಕೆ ಅಂತೂ ಕೊಡೋದಿಲ್ಲ. 2026 ಅಂದ್ರೆ ಹೊಸ ವರ್ಷದಿಂದಲೇ, ಇನ್ನೇನು ಕೆಲವೇ ಒಂದು ದಿನಗಳು ಬಾಕಿ ಇದೆ ಹೊಸ ವರ್ಷಕ್ಕೆ, ಜನವರಿ ತಿಂಗಳಿನಿಂದಲೇ ಇದನ್ನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡನೇದಾಗಿ ಈ ಒಂದು ಇಂದಿರಾ ಕಿಟ್ಗೆ ಕೋಟ್ಯಾಂತರ ಜನರಿಗೆ ವಿತರಣೆ ಮಾಡಬೇಕು. ಸರ್ಕಾರ ಈಗಿನಿಂದಲೇ ಟೆಂಡರ್ ಪ್ರಕ್ರಿಯೆ ಆರಂಭ ಮಾಡ್ತಾ ಇದೆ. ಸೊ ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ತೊಗರಿಬೇಳೆ, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಮಾತ್ರ ಇದೆ, ಹೆಸರು ಕಾಳು ಇಲ್ಲ. ಹೌದು, ಯಾಕಂದ್ರೆ ಹೆಸರು ಕಾಳು ಕೊಡೋದನ್ನ ಸರ್ಕಾರ ಇಲ್ಲಿ ಬೇಡ ಅಂತ ಹೇಳಿದೆ. ಅಂದ್ರೆ ಸ್ವಲ್ಪ ಪರಿಷ್ಕರಣೆಯನ್ನ ಮಾಡಲಾಗಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಅನ್ನ ಸುವಿಧಾ ಯೋಜನೆ 75 ವರ್ಷ ಮೇಲ್ಪಟ್ಟವರಿಗೆ, BPL ಪಡಿತರ ಚೀಟಿದಾರರಿಗೆ ಅನ್ನ ಸುವಿಧಾ ಯೋಜನೆಯಡಿಯಲ್ಲಿ ಮನೆ ಬಾಗಿಲಿಗೆ ಪಡಿತರವನ್ನ ವಿತರಣೆ ಮಾಡಲಾಗುತ್ತೆ. ಇದಕ್ಕೋಸ್ಕರ ಹಿರಿಯ ನಾಗರಿಕರು ಒಮ್ಮೆ ಬಾರಿ ನ್ಯಾಯಬೆಲೆ ಅಂಗಡಿಗೆ ಹೋಗಿ ತಮ್ಮ ಹೆಸರುಗಳನ್ನ ರಿಜಿಸ್ಟರ್ ಮಾಡಿಸಬೇಕು. ಮತ್ತೆ ವೀಕ್ಷಕರೇ, ಇಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ನಲ್ಲಿ ಹೆಸರು ಕಾಳು ಬದಲಾಗಿ ಏನು ಕೊಡ್ತಾರೆ? ಹೆಸರು ಕಾಳು ಬದಲಾಗಿ ತೊಗರಿ ಬೇಳೆನೇ ಹೆಚ್ಚುವರಿ ಕೊಡ್ತಾರೆ. ಹೌದು ವೀಕ್ಷಕರೇ, ತೊಗರಿ ಬೇಳೆ ಹೆಚ್ಚುವರಿಯಾಗಿ ವಿತರಣೆ ಮಾಡಲಾಗುತ್ತೆ. 1 ಕೆಜಿ ಜಾಗದಲ್ಲಿ ಇಲ್ಲಿ 2ರಿಂದ 3 ಸದಸ್ಯರು ಇದ್ರೆ, ಅಂದ್ರೆ ಒಂದು ಕಾರ್ಡ್ನಲ್ಲಿ 3 ಸದಸ್ಯರು ಇದ್ರೆ, 1ರಿಂದ 3 ಸದಸ್ಯರಿದ್ರೆ ಅವರಿಗೆ 250 ಗ್ರಾಮ್ಸ್ ಅಂದ್ರೆ ಪಾವು ಕಿಲೋ ತೊಗರಿ ಬೇಳೆ ಹೆಚ್ಚುವರಿ ಕೊಡಲಾಗುತ್ತೆ ಹೆಸರು ಕಾಳು ಬದಲಾಗಿ. ಇನ್ನು ನಿಮ್ಮ ಒಂದು ಕುಟುಂಬದಲ್ಲಿ 3ರಿಂದ 4 ಜನ ಇದ್ರೆ ಅಂತ ಕುಟುಂಬಕ್ಕೆ 1 ಕೆಜಿ ಹೆಸರು ಕಾಳು ಬದಲಾಗಿ ಅರ್ಧ ಕೆಜಿಯ ಒಂದು ತೊಗರಿ ಬೇಳೆಯನ್ನ ಕೊಡಲಾಗುತ್ತೆ. ಇನ್ನು ನಿಮ್ಮ ಒಂದು ಕುಟುಂಬದಲ್ಲಿ 5ಕ್ಕಿಂತ ಹೆಚ್ಚು ಸದಸ್ಯರು ಇದ್ದರೆ 1.5 ಕೆಜಿಯ ಹೆಸರು ಕಾಳು ಬದಲಾಗಿ 750 ಗ್ರಾಂ ತೊಗರಿ ಬೇಳೆಯನ್ನ ಕೊಡಲಾಗುತ್ತೆ ವೀಕ್ಷಕರೇ. ಅಂದ್ರೆ 1 ಕಿಲೋಗೆ 250 ಗ್ರಾಂ ಕಡಿಮೆ. ಇನ್ನು ಗೃಹಲಕ್ಷ್ಮಿಯರಿಗೂ ಕೂಡ ಸಿಹಿ ಸುದ್ದಿ ಬಂದಿದೆ. 4000 ರೂಪಾಯಿ ಹಣವನ್ನ ಜಮೆ ಮಾಡಲಾಗಿದೆ. ಹೌದು, ಜುಲೈ ಹಾಗೂ ಆಗಸ್ಟ್ ತಿಂಗಳ ಕಂತು ತುಂಬಾ ಜನರಿಗೆ ಬಂದಿದ್ದಿಲ್ಲ. ನಮಗೂ ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ಸರ್ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ 2 ಕಂತು ಬಂದಿಲ್ಲ, 3 ಕಂತು ಬಂದಿಲ್ಲ. ಇವತ್ತು ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದಾರೆ ಹಣ ಬಂದಿದೆ ಅಂತ. ಹೌದು ವೀಕ್ಷಕರೇ, ಎಲ್ಲ ಕಂತು ಕೂಡ ಕ್ಲಿಯರ್ ಮಾಡಲಾಗಿದೆ. ಟೆಕ್ನಿಕಲ್ ಎರರ್ ಇರೋದ್ರಿಂದ ತುಂಬಾ ಕೋಟ್ಯಾಂತರ ಜನರು ಗೃಹಲಕ್ಷ್ಮಿ ಯೋಜನೆಯಡಿ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಹಣ ಹಾಕೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಜಿಲ್ಲಾವಾರು ಆಗಿರ್ಬೋದು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹಣವನ್ನು ಹಾಕಲಾಗ್ತಾ ಇದೆ. ಎಲ್ಲರ ಕುಟುಂಬಕ್ಕೂ ಕೂಡ ಹಣವನ್ನು ಹಾಕಲಾಗಿದೆ. ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಹಣವನ್ನ ಕ್ಲಿಯರ್ ಮಾಡಲಾಗಿದೆ. ಈಗ ಬಾಕಿ ಇರೋದು ಏನಪ್ಪಾ ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು 2 ಕಂತು 4000 ರೂಪಾಯಿ ಮತ್ತೆ ಈಗ ಬಾಕಿ ಉಳಿದಿದೆ. ಎದಕ್ಕಂದ್ರೆ ಪ್ರತಿ ತಿಂಗಳು ಹಣ ಬರ್ತಾ ಇಲ್ಲ, ಲೇಟ್ ಆಗಿ ಬರ್ತಾ ಇದೆ ಅಂತ ಇಲ್ಲಿ ಗೃಹಲಕ್ಷ್ಮಿಯವರು ಹೇಳ್ತಾ ಇದ್ದಾರೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ದೀಪಾವಳಿ ಹಬ್ಬದ ಸಮಯದಲ್ಲಿ ಆಗಸ್ಟ್ ತಿಂಗಳ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಅಧಿಕೃತವಾಗಿ ಘೋಷಣೆ ಕೂಡ ಇಲ್ಲಿ ಮಾಡಿದ್ರು. ದೀಪಾವಳಿ ಹಬ್ಬದ ಸಮಯದಲ್ಲಿ ಆಗಸ್ಟ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದ್ರು. ಅದೇ ಹಣ ಅಕ್ಟೋಬರ್ ತಿಂಗಳಲ್ಲಿ ತುಂಬಾ ಜನರಿಗೆ ಬಂದಿದೆ. ಕೆಲವೊಬ್ಬರಿಗೆ ನವೆಂಬರ್ ಮೊದಲ ವಾರದಲ್ಲಿ ಹಣ ಬಂದಿದೆ, ಇನ್ನು ಕೆಲವೊಬ್ಬರಿಗೆ ಇನ್ನೂ ಹಣ ಬಂದಿಲ್ಲ. ಅಂಥವರು ಒಮ್ಮೆ ಬಾರಿ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ನಲ್ಲಿರೋ ಹೆಸರು, ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮೇಲಿರೋ ಹೆಸರು ಹಾಗೂ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಾಗ ಕೊಟ್ಟಿರೋ ಹೆಸರು ಸರಿಯಾಗಿದೆಯಾ? ತುಂಬಾ ಜನರಿಗೆ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಂದನೂ ಕೂಡ ಹಣ ಬರೋದು ಸ್ವಲ್ಪ ತಡವಾಗ್ತಾ ಇದೆ. ಎಲ್ಲ ಕೂಡ ಚೆಕ್ ಮಾಡಿ ಹಣವನ್ನು ಹಾಕಲಾಗ್ತಾ ಇದೆ. ಯಾರಾದ್ರೂ ನಕಲಿ ದಾಖಲೆ ಕೊಟ್ಟು ಹಣವನ್ನ ಪಡೆದುಕೊಳ್ತಾ ಇದ್ದಾರಾ? ಮೃತರ ಹೆಸರಲ್ಲಿ ಹಣ ಹೋಗ್ತಾ ಇದೆಯಾ? ಪ್ರತಿ ತಿಂಗಳು ಇದನ್ನ ಚೆಕ್ ಮಾಡಲಾಗುತ್ತೆ. ಯಾಕಂದ್ರೆ ಕೋಟ್ಯಾಂತರ ಫಲಾನುಭವಿಗಳು ಇರೋದ್ರಿಂದ ಎಲ್ಲ ಕೂಡ ಚೆಕ್ ಮಾಡಲಾಗುತ್ತೆ. ಇನ್ನು ಮುಖ್ಯವಾಗಿ 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಗೃಹಲಕ್ಷ್ಮಿಯರಿಗೆ ಮಾಡಿಕೊಡೋದಾಗಿ ಹೇಳಲಾಗಿದೆ. ನವೆಂಬರ್ 19ನೇ ತಾರೀಕಿಗೆ ಈ ಒಂದು ಯೋಜನೆ ಚಾಲ್ತಿಗೆ ಬರುತ್ತೆ. 3 ತಿಂಗಳ ಒಳಗೆ, ಅಂದ್ರೆ ಇದು ಕೂಡ 2026 ಜನವರಿ ಒಳಗೆ ಕರ್ನಾಟಕ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ಮಾಡ್ತಾ ಇದ್ದಾರೆ. ಈ ಒಂದು ಯೋಜನೆಯಡಿಯಲ್ಲಿ ಕರ್ನಾಟಕ ಸರ್ಕಾರದಿಂದಲೇ ಕಡಿಮೆ ಬಡ್ಡಿ ದರದಲ್ಲಿ ಗೃಹಲಕ್ಷ್ಮಿಯರಿಗೆ ಮಾತ್ರ, ಇದು ಎಲ್ಲ ಮಹಿಳೆಯರಿಗೆ ಅಲ್ಲ, ಇದು ಗೃಹಲಕ್ಷ್ಮಿ ಮಹಿಳೆಯರಿಗೆ ಮಾತ್ರ 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಕಡಿಮೆ ಬಡ್ಡಿ ದರದಲ್ಲಿ ಮಾಡಿಕೊಡಲಾಗ್ತಾ ಇದೆ. ಇನ್ನು ಮೂರನೇದಾಗಿ ಮಳೆ ಪ್ರಮಾಣ ಜಾಸ್ತಿ ಆಗ್ತಾ ಇದೆ ವೀಕ್ಷಕರೇ. ಯಾವೆಲ್ಲ ಭಾಗದಲ್ಲಿ ಹೆಚ್ಚು ಮಳೆ ಸುರಿಯುತ್ತೆ ಅಂತ ನೀವು ಕೇಳೋದಾದ್ರೆ, ಉತ್ತರ ಕರ್ನಾಟಕದ ಭಾಗದಲ್ಲಿ ಮಳೆ ಪ್ರಮಾಣ ಕಡಿಮೆ ಆಗಿದೆ. ಸಾಧಾರಣ ಅಂದ್ರೆ ಸಾಧಾರಣ, ತುಂಬಾ ಕಡಿಮೆ ಮಳೆ ಬೀಳಲಿದೆ. ಇನ್ನು ಎರಡನೇದಾಗಿ ಕರಾವಳಿ ಭಾಗದಲ್ಲಿ ಹೆಚ್ಚು ಮಳೆ ಸುರಿಯಲಿದೆ. ಅಂದ್ರೆ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಭಾಗದಲ್ಲಂತೂ ಹೆಚ್ಚು ಮಳೆ ಯಾವಾಗಲಿಂದಲೂ ಕೂಡ ಬೀಳ್ತಾನೆ ಇದೆ. ಇನ್ನು ಮುಖ್ಯವಾಗಿ ಬೆಂಗಳೂರು ಸೈಡ್, ಅಂದ್ರೆ ಇಲ್ಲಿ ದಕ್ಷಿಣ ಕರ್ನಾಟಕದ ಒಳನಾಡಿನ ಭಾಗಗಳು, ಇಲ್ಲಿ ಮುಖ್ಯವಾಗಿ ಯಾವುದೆಲ್ಲ ಊರು ಬರುತ್ತೆ? ಬೆಂಗಳೂರು ನಗರ ಬರುತ್ತೆ, ಬೆಂಗಳೂರು ಗ್ರಾಮಾಂತರ ಬರುತ್ತೆ, ತುಮಕೂರು, ಮಂಡ್ಯ, ಮೈಸೂರು ಬರುತ್ತೆ. ಓಕೆ, ಈ ಕಡೆ ಬಂದ್ರೆ ಅಂದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಂದ್ರೆ ಬಾಗಲಕೋಟೆ, ಗದಗ, ಧಾರವಾಡ, ಬೆಳಗಾವಿ ಮತ್ತು ಯಾದಗಿರಿ, ಕಲಬುರಗಿ, ಬೀದರ್ ಈ ಕಡೆ ಭಾಗದಲ್ಲೂ ಕೂಡ ಸಾಧಾರಣ ಮಳೆ ಬೀಳಲಿದೆ. ಮೋಡ ಕವಿದ ವಾತಾವರಣ ಇರುತ್ತೆ, ಆದರೆ ಸಾಧಾರಣ ಮಳೆ ಬೀಳುತ್ತೆ. ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಹೆಚ್ಚು ಮಳೆ ಸುರಿಯುತ್ತೆ, ಕರಾವಳಿ ಭಾಗದಲ್ಲಿ ಹೆಚ್ಚು ಮಳೆ ಸುರಿಯುತ್ತೆ. ವೀಕ್ಷಕರೇ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ನೀವು ನಮಗೆ ಕಮೆಂಟ್ ಮಾಡಬಹುದು. ವಿಡಿಯೋ ಇಷ್ಟವಾಗ್ತಾ ಇದ್ರೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಅದೇ ತರ ನಿಮಗೆ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ ಪ್ರತಿದಿನ ಕೂಡ. ಎಲ್ಲ ಒಂದು ಡೈಲಿ ಡೈಲಿ ಅಪ್ಡೇಟ್ ಕೂಡ ನಾವು ನಿಮಗೆ ಕೊಡ್ತಾ ಇರ್ತೇವೆ. ಮತ್ತೆ ವೀಕ್ಷಕರೇ, ನವೆಂಬರ್ ತಿಂಗಳಲ್ಲಿ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಲಿದೆ ಅಂತೆ. ಹೌದು, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಚಳಿ ಪ್ರಮಾಣ ಇರುತ್ತಾ? ಇಲ್ಲ. ಕರಾವಳಿ ಭಾಗದಲ್ಲಿ ಮತ್ತು ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಮಾತ್ರ ಮೋಡ ಕವಿದ ವಾತಾವರಣ ಇರಲಿದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಬಿಸಿಲಿನ ಪ್ರಮಾಣ ಅಷ್ಟರ ಮಟ್ಟಿಗೆ ಇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಲಗ್ನದ ಕಾರ್ಡು ಅಂದ್ರೆ ಇಲ್ಲಿ ಮ್ಯಾರೇಜ್ ಕಾರ್ಡ್ ವಿತರಣೆ ಮಾಡುವಾಗ ಒಂದು ಸ್ಕ್ಯಾಮ್ ನಡೆದಿದೆ ವೀಕ್ಷಕರೇ. ಇಲ್ಲಿ ಏನಾಗಿದೆ ಅಂದ್ರೆ ಲಗ್ನ ಪತ್ರಿಕೆ ನೀಡುವ ನೆಪದಲ್ಲಿ ಚಿನ್ನಾಭರಣಗಳನ್ನ ದರೋಡೆ ಮಾಡಿದ್ದಾರೆ. ಈ ತರ ನಿಮ್ಮ ಮನೆಗೂ ಕೂಡ ಯಾರಾದ್ರೂ ಬಂದ್ರೆ ಅವರನ್ನ ಒಳಗಡೆ ಬೀಳಬೇಡಿ. ಹೌದು, ಎದಕ್ಕಂದ್ರೆ ಅಪರಿಚಿತರು ಮನೆ ಒಳಗಡೆ ಬರೋದಕ್ಕೆ ಒಂದು ರೀಸನ್ ಕೇಳ್ತಾರೆ. ಇಲ್ಲಿ ಹೊಸ ಒಂದು ರೀಸನ್ ಹುಡುಕ್ತಾ ಇದ್ದಾರೆ ಕಳ್ಳರು. ಲಗ್ನ ಪತ್ರಿಕೆ ನೀಡುವ ನೆಪದಲ್ಲಿ ಬಂದ ಮಹಿಳೆಯೊಬ್ಬಳು ಒಂಟಿ ಮನೆ ಒಡತಿಗೆ ಕತ್ತಿ ಹಿಡಿದು ಬೆದರಿಸಿ ಅವರ ಮನೆ ಒಳಗಡೆ ಇರೋ ಚಿನ್ನಾಭರಣಗಳನ್ನ ದೋಚಿದ್ದಾರೆ. ಚಾಕು ಕುತ್ತಿಗೆ ಭಾಗದಲ್ಲಿ ಹಿಡಿದು ಬಂಗಾರ ಎಲ್ಲಿದೆ ಹೇಳು ಅಂತ ಹೇಳಿ ಟಿಜಿರಿಗಳನ್ನು ಓಪನ್ ಮಾಡಿಸಿ ಅವರ ಒಂದು ಚಿನ್ನಾಭರಣ ತಗೊಂಡು ಓಡೋಗಿದ್ದಾರೆ. ಇನ್ನು ವಾಟ್ಸಪ್ನಲ್ಲೂ ಕೂಡ ಸೈಬರ್ ಕಳ್ಳರು ಅಂದ್ರೆ ಇಲ್ಲಿ ಆನ್ಲೈನ್ ಕಳ್ಳರು ಇಲ್ಲಿ ಒಂದು ಕೈಚಳಕ ತೋರಿಸ್ತಾ ಇದ್ದಾರೆ. RTO ಎಂಬ ಹೆಸರಿನ ನಕಲಿ ಒಂದು ಆ್ಯಪ್ಗಳನ್ನ ಡೌನ್ಲೋಡ್ ಮಾಡುವಂತೆ ಇಲ್ಲಿ ಒಂದು ಮೆಸೇಜ್ ನಿಮಗೆ ಏನಾದರೂ ಬಂದ್ರೆ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡಬೇಡಿ. ಹೌದು, ಇಲ್ಲಿ ನಾವು ಪೊಲೀಸರು ಅಂತ ಹೇಳಿ ನಿಮಗೆ ಒಂದು ಆ್ಯಪ್ನ ಕಳಿಸ್ಬೋದು. RTO ಅಧಿಕಾರಿಗಳು ಅಂತ ಹೇಳಿ ನಿಮಗೆ ವಾಟ್ಸಪ್ನಲ್ಲಿ ಒಂದು ಯಾವುದಾದ್ರೂ ಅಪ್ಲಿಕೇಶನ್ ಕಳಿಸಿದ್ರೆ, ನೀವು ಅದನ್ನ ಡೌನ್ಲೋಡ್ ಮಾಡಿದ್ರೆ ನಿಮ್ಮ ಮೊಬೈಲ್ ಫೋನ್ ಹ್ಯಾಕ್ ಆಗುತ್ತೆ. ನಿಮ್ಮ ಮೊಬೈಲ್ ಫೋನ್ಗೆ ಬರುವ ಎಲ್ಲ ಮೆಸೇಜ್ಗಳು, ಕರೆಗಳು ಅವರ ಒಂದು ನಂಬರ್ಗೆ ಹೋಗುತ್ತೆ. ಅವರು ನಿಮ್ಮ ವಾಟ್ಸಪ್ಪನ್ನು ಅಲ್ಲಿ ಅವರು ಆಕ್ಸೆಸ್ ಅನ್ನ ತಗೊಂಡು ನಿಮ್ಮ ವಾಟ್ಸಪ್ಪಿಂದ ಬೇರೆಯವರಿಗೆ ಮೆಸೇಜ್ ಮಾಡಿ ನನಗೆ ಹಣದ ಅರ್ಜೆಂಟ್ ಇದೆ, ಹಣ ಹಾಕು ಅಂತ ಹೇಳಿ ಈ ಥರ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ರೀಸೆಂಟ್ ಟೈಮಲ್ಲಿ ಆ ಉಪೇಂದ್ರ ಅವರ ಪತ್ನಿಯವ್ರಿಗೂ ಕೂಡ ಇದೇ ಥರ ಒಂದು ಸ್ಕ್ಯಾಮ್ ಆಗಿತ್ತು. ಜಸ್ಟ್ OTP ಹೇಳಿದ್ದಕ್ಕೆ ಅವರ ವಾಟ್ಸಪ್ ಹ್ಯಾಕ್ ಮಾಡಲಾಗಿತ್ತು. ಅವರ ವಾಟ್ಸಪ್ಪಿಂದ ಅವರ ಕಾಂಟ್ಯಾಕ್ಟ್ಸ್ನಲ್ಲಿರೋ ಬೇರೆಯವರಿಗೆ ಮೆಸೇಜ್ ಮಾಡಿ ಹಣ ಹಾಕುವಂತೆ, ಅರ್ಜೆಂಟಾಗಿ ಹಣ ಹಾಕುವಂತ ಮೆಸೇಜ್ ಮಾಡಿ 2 ಲಕ್ಷ ರೂಪಾಯಿ ಹಣವನ್ನು ಕೂಡ ಕಳೆದುಕೊಂಡಿದ್ರು. ಈ ಥರ ನೀವು ಕೂಡ ಯಾವುದೇ ರೀತಿಯ ಅಪ್ಲಿಕೇಶನ್ಗಳನ್ನು ವಾಟ್ಸಪ್ನಲ್ಲಿ ಡೌನ್ಲೋಡ್ ಮಾಡಬೇಡಿ. ಇನ್ನು ವೀಕ್ಷಕರೇ, ಮೂವಿ ಟಿಕೆಟ್ 200 ರೂಪಾಯಿ ಸರಿಯಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದ್ರೆ ಕರ್ನಾಟಕ ಸರ್ಕಾರದ ಒಂದು ನಿಯಮ ಏನಿದೆ ಅಂದ್ರೆ ಕರ್ನಾಟಕದಲ್ಲಿ 200 ರೂಪಾಯಿಗಿಂತ ಹೆಚ್ಚು ಟಿಕೆಟ್ ದರ ಇರುವಂತಿಲ್ಲ, ಎಕ್ಸ್ಕ್ಲೂಡಿಂಗ್ GST. ಅಂದ್ರೆ 200 ರೂಪಾಯಿ ಪ್ಲಸ್ GST ಅಂದ್ರೆ 236 ರೂಪಾಯಿ ಟಿಕೆಟ್ ಪ್ರೈಸ್. ಇದು ಹೈಯೆಸ್ಟ್ ಪ್ರೈಸ್. ಇದಕ್ಕಿಂತ ಜಾಸ್ತಿ ಚಾರ್ಜ್ ಮಾಡುವಂತಿಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನ ಹೇಳಿಕೆ ಕೊಟ್ಟಿದ್ರು. ನಂತರ ಈ ಒಂದು ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಕರ್ನಾಟಕದ ಪರವಾಗಿನೇ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಚರ್ಚೆ ನಡೆದಿದೆ. ಹೌದು, ಈಗಿನ ಕಾಲದಲ್ಲಿ ಎಲ್ಲ ಥಿಯೇಟರ್ಗಳು ಖಾಲಿ ಆಗ್ತಾ ಇದ್ದಾವೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಕಾಫಿಗೆ 100 ರೂಪಾಯಿ, ತಿಂಡಿಗೆ 700 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾ ಇದ್ದಾರೆ. ಈ ತರ ಚಾರ್ಜ್ ಮಾಡಿದರೆ ಯಾರು ತಾನೇ ಫಿಲ್ಮ್ ನೋಡಲು ಬರ್ತಾರೆ? ಹೀಗಾಗಿ 200 ರೂಪಾಯಿ ಸರಿಯಾಗಿದೆ ಅಂತ ಒಂದು ಸಲಹೆ ಇಲ್ಲಿ ಕೊಟ್ಟಿರುವಂಥದ್ದು. ಅಧಿಕೃತ ಒಂದು ಅಂತಿಮ ತೀರ್ಪು ಇನ್ನೂ ಕೂಡ ಬಂದಿಲ್ಲ ವೀಕ್ಷಕರೇ. ಆಲ್ಮೋಸ್ಟ್ ಇದು ನಮ್ಮ ಕರ್ನಾಟಕ ಸರ್ಕಾರದ ಪರವಾಗಿನೇ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಬರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಕೂಡ ಓಕೆ ಆಗಿದೆ, ಇನ್ನು ಅಧಿಕೃತ ಆದೇಶ ಮಾತ್ರ ಬಾಕಿ ಇದೆ. ಇನ್ನು ಗೂಗಲ್ ಕಂಪನಿಯವರು ಜಿಯೋ ಕಂಪನಿ ಜೊತೆಗೆ ಟೈಅಪ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಜೆಮಿನಿ AI ಇದೆಯಲ್ಲ, ಇದು ಪ್ರೋ ಪ್ಲಾನ್ ₹35,100 ಇದೆ. ಈಗಿನ ಕಾಲದಲ್ಲಿ ಎಲ್ಲ ಕೂಡ AI ಮೇಲೆ ಡಿಪೆಂಡ್ ಆಗಿದೆ. AI ಫೀಚರ್ಸ್ನ ಬಳಸಿ ನೀವು ಫೋಟೋ ಜನರೇಟ್ ಮಾಡ್ಬೋದು, ನಿಮ್ಮ ಫೋಟೋಗಳನ್ನು ಅನಿಮೇಷನ್ ರೂಪದಲ್ಲಿ ನೀವು ಜನರೇಟ್ ಮಾಡ್ಬೋದು, ನೀವು ಫೋಟೋ ಇದ್ದದನ್ನು ವಿಡಿಯೋ ಆಗಿ ಜನರೇಟ್ ಮಾಡ್ಬೋದು, ಅಥವಾ ನೀವು ಟೆಕ್ಸ್ಟು ಫೋಟೋ ಕೂಡ ಜನರೇಟ್ ಮಾಡ್ಬೋದು. ಈಗಿನ ಕಾಲದಲ್ಲಿ AI ತುಂಬ ಅಂದರೆ ತುಂಬ ಅದ್ಭುತ ಫೀಚರ್ಸ್ಗಳನ್ನು ಕೊಡ್ತಾ ಇದೆ. ಅದರಲ್ಲಿ ಚಾಟ್ GPT ಆಗಿರ್ಬೋದು, ಮತ್ತೆ ಇಲ್ಲಿ ಪರ್ಪ್ಲೆಕ್ಸಿಟಿ ಪ್ರೋ ಆಗಿರ್ಬೋದು, ಹಾಗೆ ಮುಖ್ಯವಾಗಿ ಇಲ್ಲಿ ನಮ್ಮ ಒಂದು ಗೂಗಲ್ ಕಂಪನಿಯ ಜೆಮಿನಿ ಆಗಿರ್ಬೋದು. ವೀಕ್ಷಕರೇ, ಇಲ್ಲಿ ಜಿಯೋ ಕಂಪನಿಯವರು ಜೆಮಿನಿ ಜೊತೆಗೆ ಟೈಅಪ್ ಅನ್ನ ಮಾಡ್ಕೊಂತ ಇದ್ದಾರೆ. ಸೊ ಈ ಒಂದು ಗೂಗಲ್ ಜೆಮಿನಿಯ ಒಂದು ಪ್ರೋ ಪ್ಲಾನ್ AI features ₹35,100 ಇದೆ. ನೀವೇನಾದ್ರೂ ಖರೀದಿ ಮಾಡ್ತೀರಾ ಅಂದ್ರೆ ಅದು ಜಿಯೋ ಕಂಪನಿ ಇದ್ದವ್ರಿಗೆ, ಅಂದ್ರೆ ಜಿಯೋ ಸಿಮ್ ಇದ್ದವ್ರಿಗೆ ಫ್ರೀ ಆಗಿ ಕೊಡೋದಕ್ಕೆ, 18 ತಿಂಗಳವರೆಗೂ ಫ್ರೀ ಆಗಿ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಮತ್ತು ಇದು ಕೇವಲ 18ರಿಂದ 25 ವರ್ಷದ ಒಳಗಿನ ಜಿಯೋ ಕಂಪನಿ ಯೂಸರ್ಸ್, 5G ಯೂಸರ್ಸ್ಗೆ ಮಾತ್ರ ಅಂತಾನೂ ಕೂಡ ಇಲ್ಲಿ ಒಂದು ಕಂಡೀಷನ್ ಕೂಡ ಇರುವಂತದ್ದು. ನಿಮ್ಮ ಹತ್ತಿರ ಯಾವ ಸಿಮ್ ಕಾರ್ಡ್ ಇದೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.